ಗುರುಭ್ಯೋ ನಮಃ. DEVAREGATHI, ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ. ನನ್ನ ಹೆಸರು ಜಯಶ್ರೀ ಬಿ ಆರ್. ನಾನು Astrology ಮತ್ತು vastu consultant. Health of the head of the family ಅಂದ್ರೆ ಮನೆಯ ಮುಖ್ಯಸ್ಥರ ಆರೋಗ್ಯ. ವಾಸ್ತು ಪ್ರಕಾರ ಅವರ ಆರೋಗ್ಯ ಹೇಗಿರುತ್ತೆ ಮತ್ತೆ ಯಾವ್ದ್ರಿಂದ ಅವರ ಆರೋಗ್ಯ ಇಂಪ್ರೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಈಗ ಇವಾಗ ನಾವು ಮುಖ್ಯಸ್ಥರು ಅಂದಿದ ತಕ್ಷಣ ಮನೆ ಯಜಮಾನ್ರು or who is earning money, ಓಕೆನಾ? ಮೇನ್ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸೌತ್ ವೆಸ್ಟ್ ಅಲ್ಲಿ ರೂಮ್ ಇರ್ಬೇಕು, ಮತ್ತೆ ಸೌತ್ ಸೌತ್ ವೆಸ್ಟ್ ಸ್ವಲ್ಪ ಹೈ ಹೈಯರ್ ಇರ್ಬೇಕು ಬಿಲ್ಡಿಂಗು, ಮತ್ತೆ ಸ್ವಲ್ಪ ಭಾರ ಇರ್ಬೇಕಲ್ಲಿ. ಮೇನ್ ಅದು ಪಾಸಿಟಿವ್ ಎನರ್ಜಿ ಬರ್ಬೇಕಂದ್ರೆ is East opening ಇರ್ಬೇಕು, ಈಸ್ಟ್ ಇಂದ ವಿಟಾಲಿಟಿ ಬರುತ್ತೆ, ಅದು ಮೇನ್. ಮತ್ತೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಥಿಂಗ್ ಅಂದ್ರೆ ಆದಷ್ಟು ವುಡ್ಡಿನ ಮಂಚನ ಮಾಡಿಸ್ಕೊಳ್ಳಿ. ಮತ್ತೆ ಮಂಚದ ಕೆಳಗಡೆ ಶಾಬಿ ಥಿಂಗ್ಸು ಮತ್ತೆ ಕಬ್ಬಿಣದ ಐಟಮ್ಸ್ ಇಡಬೇಡಿ, ಅದರಿಂದ ಆರೋಗ್ಯ ಕೆಡೋ ಚಾನ್ಸಸ್ ಇದೆ. ಈ ಇನ್ನು ಕಬ್ಬಿಣದ ಮಂಚದ ಮೇಲೆ ಮಲಗಿ ಆರೋಗ್ಯ ಕೆಟ್ಟಿರೋರು ತುಂಬಾ ಜನ ಇದ್ದಾರೆ. ಇದು main basic things. South west ಅಲ್ಲಿ ಅಫ್ಲಿಕ್ಷನ್ ಇದ್ರೆ ಆರೋಗ್ಯ ಕೆಡೋ ಚಾನ್ಸಸ್ ಇದೆ. ಸೌತ್ ವೆಸ್ಟ್ ಅಲ್ಲಿ ಶಾಬಿ ಥಿಂಗ್ಸು ಇಲ್ಲ ವಾಟರ್ ಎಲಿಮೆಂಟ್ಸು ಎಲ್ಲ ಇಡೋದನ್ನು ತಪ್ಪಿಸಿ. ಮತ್ತೆ ಎನಿ ಸಿಂಕು ಸಂಪು ಇಡೋ ಚಾನ್ಸಸ್ ಇದೆ ಜನ, ಬಟ್ ಅದನ್ನು ಮಾಡಬೇಡಿ, ಅದರಿಂದ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗೋ ಚಾನ್ಸಸ್ ಇದೆ. ಸೌತ್ ವೆಸ್ಟ್ ಅಫ್ಲಿಕ್ಷನ್ಸ್ ಆದ್ರೆ ಮನೆಯ ಮುಖ್ಯಸ್ಥರಿಗೆ ಹಾರ್ಟ್ ಅಟ್ಯಾಕ್, ಪ್ಯಾರಲಿಸಿಸ್, ಸ್ಟ್ರೋಕ್ ಆಗೋ ಚಾನ್ಸಸ್ ಇದೆ. ಮೇನ್ ಸೌತ್ ವೆಸ್ಟ್ ಕ್ಲೀನ್ ಆಗಿರ್ಬೇಕು, ಅವ್ರ ಆಗಿರ್ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಸೌತ್ ಅಂಡ್ ಸೌತ್ ವೆಸ್ಟ್. ಮತ್ತೆ ಮಲಗ್ಬೇಕಾದ್ರೆ ಅವರು ಸೌತ್ ಅಲ್ಲಿ ತಲೆ ಮಾಡಿ ಮಲಗ್ಬೇಕು, ನಾರ್ತ್ ನ ಮಾಡಬಾರ್ದು, ಅದರಿಂದ ನೆಗೆಟಿವ್ ಎನರ್ಜಿ ಫಾರ್ಮ್ ಆಗುತ್ತೆ, ಹೆಲ್ತ್ ಇಶ್ಯೂಸ್ ಆಗುತ್ತೆ. ಮತ್ತೆ ಮನೆಯ ಮುಖ್ಯಸ್ಥರು ಸೌತ್ ವೆಸ್ಟ್ ಅಲ್ಲೇ ಮಲಗ್ಬೇಕಂತ ನಾನು ಹೇಳ್ತಾ ಇದ್ದೀನಿ. ಅದೇ ಮುಖ್ಯಸ್ಥರು ಸ್ವಲ್ಪ ಏಜ್ ಆಗಿ ಅವ್ರಿಗೆ ಸ್ಪಿರಿಚುವಲ್ ಅಲ್ಲಿ ಇಂಟ್ರೆಸ್ಟ್ ಇದೆ ಅಂದ್ರೆ ಅವರು ನಾರ್ತ್ ಇಲ್ಲ ನಾರ್ತ್ ಈಸ್ಟ್ ಇಲ್ಲ ಈಸ್ಟ್ ಅಲ್ಲೂ ಮಲಗಬಹುದು. ಮೇನ್ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಧನ್ಯವಾದಗಳು.